Hello friends, welcome to my channel. Aase ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲದಾಗಿ ಸೂರ್ಯ ಮೀನಾ ಇಟ್ಟಿಗೆ ತೊಗೊಂಡು ಬಂದಾದ್ಮೇಲೆ ಇಟ್ಟಿಗೆ ತಂದಿರೋದನ್ನು ಪಿರಮಿಡ್ ಥರ ಉದ್ದಕ್ಕೆ ಕಟ್ಬಿಟ್ಟು, ಇದನ್ನು ಕಟ್ಟಿದ್ದು ತುಂಬ ಚೆನ್ನಾಗಿ ಕಾಣ್ತಿದೆ ಅಲ್ವಾ ಅಂತ ಹೇಳಿದಾದ್ಮೇಲೆ ಹ್ಞೂ ಅಂತ ಅಂತಾನೆ. ಆವಾಗ ಮೀನಾ ರೂಮ್ ಕಟ್ಟೋಕ್ಕೆ ಎಷ್ಟು ದಿನ ಬೇಕಾಗುತ್ತೆ ಅಂತ ಕೇಳಿದಾಗ, ನಾನೇನು ಇಂಜಿನಿಯರ, ನನಗೇನು ಗೊತ್ತು, ನಾನು ಕಾರ್ ಓಡಿಸೋನು, ಸೊ ಸ್ವಲ್ಪ ಹಾಗೆ ಜೋಡಿಸ್ಕೊಂಡು ರೂಮ್ ಕಟ್ಟೋಣ ಬಿಡು ಅಂತಾನೆ. ಸಿಮೆಂಟ್ ಅವ್ರು ನಿನಗೆ ಗೊತ್ತು ಅಂತಂದಲ್ಲ, ಅವ್ರ ಹತ್ರ ಸಿಮೆಂಟು, ನಾನು ಇಟ್ಕೊಂಡೆ ಇನ್ನೊಂದು ಕಬ್ಬಣ, ಅದಕ್ಕೆಲ್ಲ ಒಂದು ಸ್ವಲ್ಪ ಹಾಗೆ ಜೋಡಿಸಿದ್ರೆ ಹೆಂಗೋ ರೂಮ್ ಆಗುತ್ತೆ ಬಿಡು ಅಂತಾನೆ. ಆವಾಗ ಮೀನಾ ಖುಷಿ ಪಡ್ತಾಳೆ, ಹ್ಞೂ ಹ್ಞೂ ಹೌದು ಅಂತ. ಆ ಮೀನಾ ಇಲ್ಲಿ ನಿನಗೆ ಹೇಳ್ತೀನಿ ಅಂತ ಮೆಷರ್ಮೆಂಟ್ ಎಲ್ಲ ತೋರಿಸ್ತಾ ಇರ್ತಾನೆ. ಇಲ್ಲಿ ಹಾಸಿಗೆ ಇಡೋಣ, ಇಲ್ಲಿ ಬೀರ್ ಇಡೋಣ, ಇಲ್ಲಿ ವಾರ್ಡ್ರೂಮ್ ಇಡೋಣ, ಈ ಥರನೇ ಯೋಚನೆ ಮಾಡ್ತಾ ಮಾತಾಡ್ತಾ ಇರ್ತಾರೆ. ಆಗ ಮೀನಾ ರೀ ನೀವು ಕೈ ಕೊಟ್ರಿ ಇಲ್ಲಿ ಅಂತ ಹೇಳ್ತಾಳೆ. ಏನಕ್ಕೆ ಅಂತ ಹೇಳಿದಾಗ, ಕೊಡಿ ನೀವು ಹೇಳ್ತೀನಿ ಅಂತ ಶೇಕ್ ಹ್ಯಾಂಡ್ ಮಾಡಿಬಿಟ್ಟು, ನಾವಿಬ್ಬರು ಸೇರಿ ಈ ರೂಮ್ನ ಕಟ್ಟೋಣ, ನಾವಿಬ್ಬರೇ ಸೇರಿ ಓಪನ್ ಮಾಡೋಣ ಅಂತ ಹೇಳಿದಾಗ, ಇಲ್ಲ ಅಪ್ಪನಿಗೆ ಹೇಳಿದ್ದೀನಿ ಓಪನ್ ಮಾಡೋಕ್ಕೆ, ಅಪ್ಪ ಓಪನ್ ಮಾಡ್ತಾರೆ, ನೀನು ಬಾ ಇಲ್ಲಿ ಅಂತ ಕರ್ಕೊಂಡು ಬರ್ತಾರೆ. ಇವಾಗೆ ಓಪನ್ ಮಾಡೋಣ ಬಾ, ಇಲ್ಲೇ ಬಾಗ್ಲು ಅಂತ ಅನ್ಕೋ, ಕಾಲಿಡು ಅಂತ ಇಟ್ಬಿಟ್ಟು ಇಬ್ಬರು ಸೇರಿ ಕಾಲಿಟ್ಬಿಟ್ಟು ಒಳಗೆ ಬರ್ತಾರೆ. ರೂಮ್ ಕಟ್ಟಿದಾದ್ಮೇಲೆ ಫಸ್ಟ್ ನೈಟ್ ಇರಲಿ ಅಂತ ಹೇಳಿದಾಗ, ರೀ ಇದೇನ್ರಿ ಇವಾಗ ಮಾತಾಡ್ತೀರಾ ಅಂತಂದಾಗ, ಅದಲ್ಲ ಮೀನಾ, ನಾವು ರೂಮ್ ಕಟ್ಟಿದಾದ್ಮೇಲೆ ಮೊದಲು ಇಲ್ಲೇ ಅಲ್ಲ ಮಲ್ಕೊಳೋದು, ಹಾಗೆ ಹೇಳಿದ್ದು ಅಂತ ಹೇಳ್ತಾನೆ. ಹೌದಾ ಅಂತಾಳೆ. ರವಿ ಮನೋಜ್ಗೆ ಇಲ್ಲಿಗೆ ರೂಮ್ಗೆ ಬರೋಕೆ ಬಿಡಲೇಬಾರ್ದು, ಇದು ನಾವು ಕಟ್ಟಿದ ರೂಮು, ನಾವೇ ಇರಬೇಕು ಅಂತ ಹೇಳ್ತಾನೆ. ಅವಾಗ ನಾವು ರೂಮ್ ಕಟ್ಟಿದಾದ್ಮೇಲೆ ನಮ್ಮನ್ನ ಯಾರು ಆ ರೂಮಿಂದ ಆಚೆ ಹಾಕಲ್ವಲ್ಲ ಅಂತಾಳೆ.
ಯಾರು ಹೇಳಲ್ಲ, ಇದು ನಮ್ಮ ರೂಮ್ ಆಗಿರುತ್ತೆ ಅಂತ ಹೇಳ್ತಾನೆ. ಬೆಳಗಾದ್ಮೇಲೆ
ಮನೋಜ್ ಶೋರೂಮ್ಗೆ ಕಾಲ್ ಮಾಡಿ ಐಟಮ್ ತಗೊಂತೀವಿ ಅಂತ ಅಂದವರು ಅಲ್ಲಿಗೆ ಬರ್ತಾರೆ ಶೋರೂಮ್ಗೆ. ಶೋರೂಮಲ್ಲಿ ಮನೋಜು ಸ್ಟಾಫ್ಗೆಲ್ಲ ಬೈತಾ ಇರ್ತಾನೆ, ನೀಟಾಗಿ ಮೇಂಟೈನ್ ಮಾಡ್ರಿ, ಈ ಥರ ಎಲ್ಲ ಮಾಡಿಬಿಡ್ರಿ, ಮತ್ತೊಂದ್ಸಲ ತಪ್ಪಾಗಬಾರ್ದು ಅಂತ ಏನೋ ವಾರ್ನ್ ಮಾಡ್ತಾ ಇರ್ತಾನೆ. ಅವಾಗ ಅಲ್ಲಿಗೆ ಆ ವ್ಯಕ್ತಿಗಳು ಬರ್ತಾರೆ. ಹಲೋ ಸರ್, ನೀವೇ ಅಲ್ವಾ ಮನೋಜ್ ಅಂತಂದಾಗ, ಹಾಂ ಸರ್, ಏನು ಐಟಮ್ ನೋಡ್ತೀರಾ ಅಂತಂದಾಗ, ಅದೇ ಸರ್ ನಾನು ನಿನ್ನೆ ಫೋನ್ ಮಾಡಿಬಿಟ್ಟು ಹೇಳಿದ್ವಲ್ಲ ಐಟಮು ಅಂತ ಹೇಳಿದಾಗ, ಓ TV, washing machine, fridge ಅಂತ ಹೇಳಿದ್ರಲ್ಲ ನೀವೇನಾ ಅಂತಂದಾಗ ಹ್ಞೂ ಅಂತ ಹೇಳ್ತಾನೆ. ಅಯ್ಯೋ ಹೌದು ಸರ್, ನಿಮಗೋಸ್ಕರನೇ ನಾನು ವೆಯ್ಟ್ ಮಾಡ್ತಾಯಿದ್ದೆ, ನಮ್ಮ ವೈಫು ಹೇಳಿದರು ಒಂದು ಫಂಕ್ಷನ್ ಇದೆ, ಮ್ಯಾರೇಜ್ ಇದೆ, ಹೋಗಬೇಕು ಅಂತ, ಅದನ್ನು ಕ್ಯಾನ್ಸಲ್ ಮಾಡಿಬಿಟ್ಟು ನಿಮಗೋಸ್ಕರ ವೆಯ್ಟ್ ಮಾಡ್ಕೊಂಡಿದ್ದೆ, ಬನ್ನಿ ಸರ್ ತೋರಿಸ್ತೀನಿ ಅಂತ ತೋರ್ಸೋಕ್ಕೆ ಅಂತ ಹೋಗಿ ಐಟಮ್ ಎಲ್ಲ ತೋರಿಸಿದಾದ್ಮೇಲೆ, ಓ ತುಂಬ ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಫ್ರಿಜ್ ಎಲ್ಲ ತೋರಿಸ್ತಾನೆ, ವಾಷಿಂಗ್ ಮಿಷಿನ್ ಎಲ್ಲ ತೋರಿಸ್ತಾನೆ, ಓ ಎಲ್ಲ ಚೆನ್ನಾಗಿದೆ ಸರ್, ಇದು ಬೇಕು ಇದು ಬೇಕು ಅಂತ ಹೇಳ್ತಾರೆ. ಸರ್ ಟಿವಿನ ಒಂದು 10-15 ತೊಗೊಡಿ, ಇವನ್ನ ಒಂದು 10-15 ಕೊಡಿ ಅಂತ ಕೇಳ್ತಾ ಇರ್ತಾರೆ. ಅವ್ರು ಹೇಳಿದ್ದನ್ನು ಕೇಳಿ ಮನೋಜು ಶಾಕಲ್ಲೇ ಕೇಳ್ತಾ ಇರ್ತಾನೆ, ಯಾಕೆ ಸರ್ ಹೀಗೆ ನೋಡ್ತಾ ಇದ್ದೀರಾ, ಐಟಮ್ಸ್ ಇಲ್ವಾ ಅಂತ ಕೇಳಿದಾಗ, ಇಲ್ಲ ಸರ್ ತುಂಬ ಬ್ರ್ಯಾಂಡ್ಸ್ಗಳಿದ್ದಾವೆ, ನೀವು ಯಾವ್ಯಾವ್ದು ಕೇಳ್ತೀರಾ ಎಲ್ಲದೂ ಐಟಮ್ಸ್ ಕೊಡ್ತೀನಿ ಅಂತ ಹೇಳ್ತಾನೆ. ಎಲ್ಲ ಐಟಮ್ಸ್ ಹೇಳಿದಾದ್ಮೇಲೆ ಸರ್ ಇವನ್ನೆಲ್ಲ ಪ್ಯಾಕ್ ಮಾಡಿಸಿ ಅಂತ ಹೇಳಿದಾಗ ಮನೋಜು, ಇಷ್ಟು ದಿವಸದಲ್ಲಿ ಇಂಥ ದೊಡ್ಡ ಆರ್ಡ್ರು ನಿಮ್ಮಿಂದನೇ ಬಂದಿರೋದು sir, thank you so much ಅಂತ ಹೇಳ್ತಾನೆ. ದೊಡ್ಡ ಐಟಮ್ ಇನ್ಮೇಲೆ ಬರ್ತಾ ಇರಲಿ ದೊಡ್ಡ ಆರ್ಡ್ರುಗಳು ಅಂತ ಹೇಳ್ತಾ ಇರ್ತಾರೆ. Thank you so much sir, thank you ಅಂತ ವಿಶ್ ಮಾಡ್ತಾನೆ. ಸರಿ ಸರ್ ಬನ್ನಿ ಬಿಲ್ ಕೊಡ್ತೀನಿ ಅಂತ ಅಂದಾಗ, ಬಿಲ್ ಬೇಡ ಸರ್ ಅಂತಾನೆ. ಯಾಕೆ ಬಿಲ್ ಬೇಡ ಅಂತ ಹೇಳ್ತಿದ್ದೀರಾ ಅಂದಾಗ, ನಾವು ಬಿಸ್ನೆಸ್ ಮಾಡೋರು, ಬಟ್ ಆಫೀಸ್ ರೆಕಾರ್ಡಲ್ಲಿ ಬರೀ ಬೇಕಾಗುತ್ತೆ, ಅರ್ಥ ಆಗಲಿಲ್ಲ ಸರ್ ಅಂತ ಅಂದಾಗ, ನಾವು ನಿಮಗೆ 4 ಲಕ್ಷ ಕೊಡ್ತೀವಿ, ಆದರೆ ಅದನ್ನ ರಿಜಿಸ್ಟ್ರಲ್ಲಿ ಬರಿಬೇಡ್ರಿ ಅಂತ ಹೇಳ್ತಾನೆ. ಅದಕ್ಕೆ ಟ್ಯಾಕ್ಸ್ ಅನ್ನೋದು ತುಂಬಾ ಬರುತ್ತೆ, ಬಿಸ್ನೆಸ್ ಅಲ್ಲೆಲ್ಲ ಅದನ್ನೆಲ್ಲ ಕಟ್ಟಕ್ಕಾಗಲ್ಲ, ನಾನು ಕೊಟ್ಟಿದ್ದನ್ನ ರಿಜಿಸ್ಟರ್ ಮಾಡಬೇಡ್ರಿ, ನಮಗೆ ಬಿಲ್ ಬೇಡ ಅಂತಾನೆ. ಹಾಗಾದ್ರೆ ಇದು ಬ್ಲ್ಯಾಕ್ ಮನಿನಾ ಅಂತ ಕೇಳಿದಾಗ ಬಿಸ್ನೆಸ್ ಅಲ್ಲೆಲ್ಲ ಇದು ಕಾಮನ್ ಅಲ್ವಾ ಅಂತಾರೆ. ಇದರಿಂದ ಏನಾದ್ರೂ ಪ್ರಾಬ್ಲಮ್ ಆದ್ರೆ ಅಂತಂದಾಗ ಇದರಿಂದ ಏನು ಪ್ರಾಬ್ಲಮ್ ಆಗಲ್ಲ ಬಿಡಿ ಸರ್ ಅಂತಾರೆ. ಇದರಿಂದ ನಿಮಗೆ ಲಾಭನೇ ಆಗುತ್ತಲ್ವಾ ಅಂತಾನೆ. ಇದಕ್ಕೆಲ್ಲ ಓಕೆ ಅಂತಂದ್ರೆ ನಿಮ್ಮ ಹತ್ರ ತಗೊಂತೀವಿ, ಇಲ್ಲ ಅಂತಂದ್ರೆ ಹೇಳಿ ನಾವು ಹೋಗ್ತೀವಿ ಅಂತಾನೆ. ಅಯ್ಯಯ್ಯೋ ಅದೇನು ಬೇಡ ಬಿಡಿ ಸರ್, ತೊಂದರೆ ಆಗಲ್ಲ ಅಂತಂದ್ರೆ ನನಗೇನು ತೊಂದರೆ ಇಲ್ಲ, ಪರವಾಗಿಲ್ಲ ಸರ್ ತಗೊಳ್ಳಿ ಅಂತಂದಾಗ, ನೋಡಿ ನೀವು ಬಿಸ್ನೆಸ್ ಮ್ಯಾನ್ ಆಗಿ ಒಳ್ಳೆ ಯೋಚನೆ ಮಾಡ್ತಿದ್ದೀರಾ ಅಂತ. ಪರ್ಚೇಸ್ ಮಾಡಕ್ ಬಂದಿರೋ ಆ ವ್ಯಕ್ತಿ ತಗೋ ಕೊಡು ಪಾರ್ಟ್ನರ್ ಅಂತ ಹೇಳಿದಾದ್ಮೇಲೆ ದುಡ್ಡನ್ನ 8 ಲಕ್ಷನ ಅವನಿಗೆ ಕೊಡ್ತಾನೆ. ತುಂಬ thanks sir, ಈ ಶೋರೂಮ್ ಓಪನ್ ಮಾಡಿದಾದ್ಮೇಲೆ ದೊಡ್ಡ ಅಮೌಂಟು ಇವತ್ತೇ ಸರ್ ಆಗಿದ್ದು ಅಂತ ಹೇಳ್ತಾನೆ. ನಮಗೂ ತುಂಬ ಸಂತೋಷ ಆಯಿತು ಅಂತ ಆ ವ್ಯಕ್ತಿಗಳು ಹೇಳ್ತಾರೆ. ಆಮೇಲೆ ಅಲ್ಲಿ ಬಾಯ್ಸ್ ಒಂದು ಸ್ವಲ್ಪ ಕೆಟಲ್ಸ್ ತೊಗೊಂಬನ್ನಿ ಅಂತ ಹೇಳ್ತಾನೆ. ತೊಗೊಂಬಂದಾದ್ಮೇಲೆ ತಗೊಳ್ಳಿ ಸರ್ ನಿಮಗೆ ಗಿಫ್ಟು ಅಂತ ಕೊಡ್ತಾನೆ. ತುಂಬ thanks, ತುಂಬ ಸಂತೋಷ ಆಯಿತು ಅಂತ ಹೇಳ್ತಾರೆ. ಸರಿ ಸರ್ ನೀವು ಅಡ್ರೆಸ್ ಕೊಡಿ, ನಾವು ಡೆಲಿವರಿ ಮಾಡ್ತೀವಿ ಅಂತಂದಾಗ, ಸರ್ ಅಂತ ತೊಂದರೆ ನಿಮಗೆ ಬೇಡವೇ ಬೇಡ, ನಾವೇ ಗಾಡಿ ತೊಗೊಂಬಂದಿದ್ದೀವಿ, ನೀವು ಪಾರ್ಸಲ್ ಮಾಡಿ ಸಪ್ಲೈ ಮಾಡಿದರೆ ಸಾಕು, ನಾವು ತೊಗೊಂಡು ಹೋಗ್ತೀವಿ ಅಂತ ಹೇಳ್ತಾರೆ. ತುಂಬ ಒಳ್ಳೆ ಕೆಲಸನೇ ಮಾಡಿದ್ರಲ್ವ ಸರ್ ಅಂತಾನೆ. ಎಲ್ಲ ಐಟಮ್ಸನ್ನು ಗಾಡಿಗೆ ಹಾಕಿದಾದ್ಮೇಲೆ ಅವರಿಗೆ ವಿಶ್ ಮಾಡ್ತಾನೆ. Thank you sir, thank you ಅಂತ ಹೇಳಿದ್ಮೇಲೆ, ಸರ್ ನಿಮಗೆ ಏನಾದರೂ ಐಟಮ್ಸ್ ಬೇಕು ಅಂದರೆ ಈ ಕಾರ್ಡನ್ನ ವಿಸಿಟ್ ಮಾಡಿ ಅಂತಂತ ವಿಸಿಟಿಂಗ್ ಕಾರ್ಡ್ನ ಕೊಡ್ತಾನೆ. ಅವ್ರು ಅಲ್ಲಿಂದ ವಿಸಿಟಿಂಗ್ ಕಾರ್ಡ್ ತೊಗೊಂಡು ಹೊರಟ್ಬಿಡ್ತಾರೆ. ಗಾಡಿನೂ ಹೋಗುತ್ತೆ. ಆಮೇಲೆ ಡೀಲರ್ಗೆ ಫೋನ್ ಮಾಡಿಬಿಟ್ಟು, ಸರ್ ಎಲ್ಲ ಐಟಮ್ಸ್ನು ಮಾರಿದ್ದೀನಿ ಸರ್, ನಿಮಗೆ ಐಟಮ್ಸ್ನ ಮೇಲ್ ಮಾಡ್ತೀನಿ ನೋಡಿ ಸರ್ ಅಂತ ಅಂತಾನೆ. ನೈಟ್ ಆಗಿರುತ್ತೆ. ನೈಟು ರವಿ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದಿರ್ತಾನೆ. ಆವಾಗ ಶ್ರುತಿನೂ ಮನೆಗೆ ಬಂದು ಅಪ್ಪಾ ದೇವ್ರೇ ಅಂತ ಅನ್ಕೊಂಡ್ಬರ್ತಾಳೆ. ಯಾಕೆ ಇಷ್ಟೊಂದು ಟಯರ್ಡ್ ಆಗಿದೆಯಾ ಅಂತ ಹೇಳಿದಾದ್ಮೇಲೆ, ಹ್ಞೂ ರವಿ ಫುಲ್ ಸುಸ್ತಾಗಿದೆ ಅಂತ ಹೇಳ್ತಾಳೆ. ಏನು ಸುಸ್ತು ಇರೋ ಡೈಲಾಗನ್ನು ಹೇಳೋಕ್ಕೆ ಅಂತ ಹೇಳಿದಾಗ, ತುಂಬ ಸುಸ್ತಾಗುತ್ತೆ ನಿನಗೇನು ಗೊತ್ತು ಅಂತಂತಾನೆ. ಸುಸ್ತಾಗಿದೆ ರವಿ ಕಾಲು ಹೊತ್ತು ಅಂತ ಹೇಳಿದಾಗ, ಸರಿ ಆಯಿತು ಕುತ್ಕೋ ನಾನು ಗೇಮ್ ಆಡ್ತೀನಿ ಅಂತ ಹೇಳ್ತಾನೆ. ಏಯ್ ನಾನು ಸುಸ್ತಾಗಿದ್ದೀನಿ ನೀನು ಗೇಮ್ ಆಡಬೇಕಾ, ಕಾಲು ಹೊತ್ತು ಅಂತ ಹೇಳ್ತಾನೆ. ಅವಾಗ ಎದ್ದೋಗುವಾಗ ಎಲ್ಲಿಗೆ ಹೋಗ್ತಿದೀಯಾ ಅಂದಾಗ ಡೋರ್ ಹಾಕ್ಬರ್ತೀನಿ ಇರು ಅಂತ ಹೇಳ್ತಾನೆ. ಏನು ಆಗಲ್ಲ ಹೊತ್ತು, ಏನೂ ಆಗಲ್ಲ ಅಂತ. ಯಾರಾದರೂ ನೋಡಿದ್ರೆ ಏನು ಶ್ರುತಿ ಅಂತಂದಾಗ, ಯಾರಾದರೂ ಏನು ನೋಡಿದ್ರೆ ಏನಾಯ್ತು, ನೀನು ಹೆಂಡ್ತಿಗೆ ನೀನು ಕಾಲು ಹೊತ್ತಿದೀಯಾ, ಬೇರೆಯವ್ರಿಗ ಏನಾದರೂ ಏನೋ ಅಫೇರಲ್ಲಿ ಇಟ್ಕೊಂಡಿದ್ದಾರೆ ಅನ್ನೋ ಥರ ಆಡ್ತಿದೀಯಲ್ಲ ಒತ್ತು ಅಂದಾಗ, ಸರಿ ಸರಿ ಆಯಿತು ಇದಕ್ಕೆಲ್ಲ ಏನಕ್ಕೆ ಕೋಪ ಮಾಡ್ಕೊತೀಯಾ ಅಂತ ಒತ್ತುತ್ತಾ ಇರ್ತಾನೆ. ರವಿ ಶ್ರುತಿಗೆ ಕಾಲು ಒತ್ತೋದನ್ನ ಅಲ್ಲೇ ಹೋಗ್ತಾ ಇರುವ ಶಾಂತಿ ನೋಡ್ಬಿಡ್ತಾಳೆ. ಆ ಇವನೇನು ಮಾಡ್ತಿದ್ದಾನೆ ಹಿಂಗೆ ಅಂತಂತ ಶಾಕಲ್ಲಿ ನೋಡ್ತಾ ಇರ್ತಾಳೆ. ಆವಾಗ ಶ್ರುತಿ, ಅಡುಗೆ ಮಾತ್ರ ತುಂಬ ಚೆನ್ನಾಗಿ ಮಾಡ್ತೀಯಾ ಅಂತ ಅನ್ಕೊಂಡಿದ್ದೆ, ಇದು ಚೆನ್ನಾಗಿ ಮಾಡ್ತೀಯ ರವಿ, ಹೇಗೋ ಕಾಲು ಒತ್ತುತ್ತಿದ್ಯಾ ಹಾಗೆ ನೇಲ್ ಪಾಲಿಶ್ ಹಚ್ಚು ಅಂದಾಗ, ಅದೆಲ್ಲ ಏನಕ್ಕೆ ಮಾಡ್ಬೇಕು, ಅದೆಲ್ಲ ನಾನು ಮಾಡಲ್ಲ ಅಂತಂದಾಗ ಶಾಂತಿನೂ ಶಾಕ್ ಆಗ್ತಾಳೆ. ರೆಡ್ಗೆ ಜಾಮ್ ಹಚ್ಚಿದಂಗೆ ಅಷ್ಟೇ, ನೀನೇ ಹಚ್ಚು ರವಿ ಏನೂ ಆಗಲ್ಲ ಅಂತ ಹೇಳಿದಾಗ, ಅದನ್ನೇ ನೀನೇ ಮಾಡ್ಕೋಬೋದಲ್ಲ ಅಂತಂದಾಗ, ನಾನಿವತ್ತು ಡಬ್ಬಿಂಗಲ್ಲಿ ತನ್ನ ಗಂಡ ತನ್ನ ಹೆಂಡತಿಗೆ ನೇಲ್ ಪಾಲಿಶ್ ಹಚ್ತಾ ಇದ್ಲು, ಅವಳು ಎಷ್ಟು ಸಂತೋಷವಾಗಿದ್ಲು ಗೊತ್ತಾ, ನಾನು ಅದನ್ನು ಫೀಲ್ ಮಾಡಬೇಕು, ನೀನು ಹಚ್ಚು ಅಂತಾಳೆ. ಅವಾಗ ಅದನ್ನು ಕೇಳಿಸ್ಕೊಂಡು ಶಾಂತಿ ಸಿಟ್ಟು ಮಾಡ್ಕೊತಾಳೆ. ರವಿ ನೇಲ್ ಪಾಲಿಶ್ ತೊಗೊಂಡು ನೇಲ್ ಪಾಲಿಶ್ನ ಹಚ್ತಾ ಇರ್ತಾನೆ. ಅವಾಗ ಶಾಂತಿ ಕೋಪ ಮಾಡ್ಕೊಂಡು ಲೇ ರವಿ ಅಂತಂತ ಬರ್ತಾಳೆ. ಅವಾಗ ಬಾರಮ್ಮ ಅಂತಂತ ಕಾಲ್ನ ಹಿಂಗೆ ದೂಡ್ತಾನೆ. ಇರೋ ರವಿ ಏನಾಯ್ತು ಅಂತ ಮತ್ತೆ ಕಾಲ್ನ ಅವ್ನ ತೊಡೆ ಮೇಲೆ ಹಾಕ್ಬಿಟ್ಟು ಏನತ್ತೆ ಏನು ಹೇಳಿ ಅಂತಾಳೆ. ಏನಮ್ಮ ನೀನು ಅವನ ಮೇಲೆ ಕಾಲು ಹಾಕಿದೀಯಾ ಅಂತ ಹೇಳಿದಾಗ ಕೆಲಸ ಮಾಡ್ಕೊಂಡು ತುಂಬ ಸುಸ್ತಾಗಿತ್ತು ಅತ್ತೆ, ಅದಕ್ಕೆ ಕಾಲು ಹಾಕಿದ್ದೀನಿ ಒತ್ಕೊಡು ಅಂತಂದಾಗ ನಿನ್ಗೇನಾದ್ರೂ ಅಷ್ಟಕ್ಕೊಂದು ನೋವಾಗಿದ್ರೆ ರೋಹಿಣಿಗೆ ಹೇಳತ್ತಾನೆ, ಅವಳು ಮಸಾಜ್ ಮಾಡ್ತಿದ್ಲು ಅಂತಾಳೆ. ಅವ್ರ ಮನೇಲಿ ಇಲ್ವಲ್ಲ, ಇವ್ರು ಹೇಗೋ ಇದಾನಲ್ಲ ಇವನೇ ಮಾಡ್ತಾನೆ ಬಿಡಿ, ನೀನ್ ಯಾಕೋ ಸುಮ್ಮನೆ ಇದೆಯಾ ಹಚ್ಚು ಅಂತ ಹೇಳ್ತಾಳೆ. ಅಮ್ಮ ಏನೋ ಹೇಳ್ತಿದಾರಲ್ಲ ಅಂತಂದಾಗ ನಾನು ಮಾತಾಡ್ತಿದ್ದೀನಲ್ಲ ನೀನು ಹಚ್ಚು ಅಂತಾನೆ. ಏನಮ್ಮ ಇದು, ನಿನಗೆ ಹಚ್ಕೋಬೇಕು ಅಂತಿದ್ರೆ ನೀನೇ ಹಚ್ಕೊಳತ್ತಾನೆ, ಅವನಿಗೇನು ಕೇಳ್ತಿದ್ಯಾ ಅಂತಾಳೆ. ನನ್ನ ಗಂಡ ತನ್ನ ಕಾಲಿಗೆ ನೇಲ್ ಪಾಲಿಶ್ ಹಚ್ಚಿದ್ರೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ ಅಂತ ಹೇಳಿದಾಗ ಲೋ ರವಿ ಏನೋ ಇದೆಲ್ಲ ಅಂತಾಳೆ. ಇಲ್ಲಮ್ಮ ಅವಳು ಸುಸ್ತಾಗಿ ಬಂದಿದ್ದಲ್ಲ ಹಚ್ಚು ಅಂದಲ್ಲ ಹಚ್ತಾ ಇದ್ಲು, ಅದಕ್ಕೆ ನಿನಗೇನು ಮಾಡಕ್ಕೆ ಕೆಲಸ ಇಲ್ವಾ ಅಂತಂದಾಗ ಯಾಕಂತೆ ಹಂಗೆ ಹೇಳ್ತಿದ್ದೀರಾ, ನನ್ನ ಕಾಲಿಗೆ ನೇಲ್ ಪಾಲಿಶ್ ಹಚ್ಚಿದ್ರೆ ನಿಮ್ಗೇನಾಗುತ್ತೆ ಅಂತ ಕೇಳ್ತಾಳೆ. ಹಾಗಲ್ಲಮ್ಮ, ನೋ ಗಂಡ್ಸಲ್ವಾ, ಮರ್ಯಾದೆ ಕೊಡ್ಬೇಕಲ್ಲ ಅಂತಂತ ಅಂದಾಗ ಮರ್ಯಾದೆ ಕೊಡಕ್ಕೆ ಅವನೇನು ಪ್ರಿನ್ಸಿಪಲ್ಲ ಅಂತಾನೆ. ಅದೇ ನಿಮಗೆ ಈ ಫಿಲಿಮ್ ಬಗ್ಗೆ ಗೊತ್ತಿಲ್ಲ, ನೀವು ಬೇಕಾದರೆ ಮಾವನ ಹತ್ರ ಹಚ್ಕೊಳ್ಳಿ, ರವಿ ನೇಲ್ ಪಾಲಿಶ್ ಹಚ್ಚಿದ್ದಾಯ್ತಲ್ವಾ ಕುಡಿ ಇಲ್ಲ ಅದನ್ನು ಅಂತ ಇಸ್ಕೊಂಡು ಅತ್ತೆ ತಗೊಳ್ಳಿ ನೀವು ಹೋಗಿ ಮಾವನ ಹತ್ರ ಹಚ್ಚಿಸ್ಕೊಳ್ಳಿ, ಅದ್ರ ಫೀಲೇ ಬೇರೆ, ನೀವು ಬೇಕಾದರೆ ಹೇಳ್ತೀರಾ ಅಂತಾಳೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡಿ. Thank you.